Annual sports meet ಅಂತ ಅಂದಾಗ ಎಲ್ರಿಗೂ ಖುಷಿ ಆಗುತ್ತೆ. ಯಾಕಂದ್ರೆ ಲಾಸ್ಟ್ ಎಂಡ್ ಆಫ್ ಸೀಸನ್ ಅಲ್ಲಿ ಸ್ಕೂಲಲ್ಲಿ ಸ್ಟಾರ್ಟ್ ಆಗೋದು ಅದೇ ಒಂದು ಕಾಂಪಿಟೇಷನ್ ಅಂದ್ರೆ ಆನ್ಯುವಲ್ ಸ್ಪೋರ್ಟ್ಸ್. ಅದು ನಮಗೋಸ್ಕರನೇ 10 ದಿನ ಕಾಲ ನಿಮ್ಮ ಟೀಚರ್ಸು, ನಿಮ್ಮ ಪ್ರಿನ್ಸಿಪಲ್ಸು, ನಿಮ್ಮ ಸ್ಟಾಫ್ ಎಲ್ಲರೂ ನಿಮಗೋಸ್ಕರನೇ ಆ ಇವೆಂಟ್ ಹೆಚ್ಚು ಅತ್ಯಂತ ಖುಷಿಯಾಗಿ ಆಗಬೇಕು, ಮಕ್ಕಳಿಗೆ ಮೆಮೊರಿಯಾಗಿರಬೇಕು, ಪೇರೆಂಟ್ಸ್ಗೂ ಮೆಮೊರಿಯಾಗಿರ್ಬೇಕು ಅಂತ ತುಂಬ ಕಷ್ಟಪಟ್ಟು ಇವೆಂಟ್ನ ಆರ್ಗನೈಸ್ ಮಾಡಿಸಿರ್ತಾರೆ. ಮತ್ತೆ ಅದೇ ಥರ ನಿಮ್ಮ ಸ್ಕೂಲು ಸ್ಕೂಲ್ ಆಫ್ ಇಂಡಿಯಾ ಅನ್ನೋ ಒಂದು ಹೆಸರು ನಿಮ್ಮನ್ನ, ನೀವು ಯಾರು, ನೀವು ಎಲ್ಲಿಂದ ಬಂದಿದ್ದೀರಾ, ನೀವು ಏನು ಮಾಡಬೇಕು ಅಂತಿದ್ದೀರಾ ಅನ್ನೋದನ್ನ ನಿಮ್ಮ ಕಾನ್ಫಿಡೆನ್ಸ್ನ ಹೊರಗಡೆ ಹಾಕೋಕೆ ನಿಮಗೆ ಆನ್ಯುವಲ್ ಸ್ಪೋರ್ಟ್ಸ್ ಡೇ ಅಂತ ಮಾಡ್ತಾರೆ. ಅದಕ್ಕೋಸ್ಕರ ಮಕ್ಕಳೆಲ್ಲರೂ ಹೆಚ್ಚಾಗಿ ಸ್ಕೂಲಲ್ಲಿ ಏನು ಕ್ರೀಡೆ ಅಳವಡಿಸ್ತಾರೆ, ಅದಕ್ಕೆ ಹೆಚ್ಚಾಗಿ ಇದು ಮಾಡಬೇಕು. ಅದೇ ಥರ ಪೇರೆಂಟ್ಸ್ಗಳು ಮಕ್ಕಳನ್ನ ಮೋಟಿವೇಶನ್ ಮಾಡಬೇಕು. ಬರೀ ಎಜುಕೇಶನ್ ಒಂದೇ ಅಲ್ಲ, ಅದ್ರ ಜೊತೆಗೆ ಕ್ರೀಡೆನೂ ನೀವು ಅವ್ರಿಗೆ ಅಭ್ಯಾಸ ಮಾಡಬೇಕು. ನೀವು ಎಷ್ಟು ಮಕ್ಕಳಿಗೆ ಕ್ರೀಡೆ ಬಗ್ಗೆ ನೀವು ಆಸಕ್ತಿ ಮೂಡಿಸ್ತೀರೋ ಅವರು ಅಷ್ಟೇ ಹೆಲ್ತಿಯಾಗಿರ್ತಾರೆ, ಅಷ್ಟೇ ಕಾನ್ಫಿಡೆಂಟ್ ಆಗಿ ಎಲ್ಲೇ ಒಂದು ಜಾಗಕ್ಕೆ ಹೋದ್ರೆ ಅವ್ರು ಕಾನ್ಫಿಡೆಂಟ್ ಆಗಿ ಹೆಚ್ಚಾಗಿ ಅವ್ರನ್ನ ಅವ್ರನ್ನ ಅಳವಡಿಸ್ಕೊಳ್ತಾರೆ. ಯಾಕಂದ್ರೆ ಕೆಲವೊಬ್ರು ಹೇಗೆ ಅಂದ್ರೆ ಮಕ್ಕಳು ಬರೀ ಎಜುಕೇಶನ್ ಎಜುಕೇಶನ್ ಅಂತ ಹೊರಗಡೆ ಹೋದಾಗ ಅವ್ರಿಗೆ ಸ್ಪೋರ್ಟ್ಸ್ ಬಗ್ಗೆ ಏನೂ ಗೊತ್ತಿರಲ್ಲ ಅವ್ರಿಗೆ. ಸೊ ಹಂಗಾಗಿ ಪೇರೆಂಟ್ಸ್ಗಳು ಎಲ್ಲರೂ ಎಂಕರೇಜ್ ಮಾಡಬೇಕು. ಸ್ಕೂಲ್ ಕಡೆಗೆಲ್ಲ ಈಗ ನಾನು ನೋಡ್ತಿದ್ದೀನಿ, ಮಕ್ಕಳು ಫಸ್ಟ್ welcome dance ಮಾಡೋದು ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ರು ಮಾರ್ಚ್ ಪಾಸ್ಟ್ ಅಲ್ಲಿ. ಅದಕ್ಕಿಂತ ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ರು. ಅವ್ರನ್ನೆಲ್ಲ ನೋಡಿ ನಮ್ಮ ಸ್ಕೂಲ್ ಡೇಸ್ಗಳ ನೆನಪಾಗುತ್ತೆ ನಮಗೆ. ಹಂಗಾಗಿ ಸ್ಕೂಲಲ್ಲಿ ಎಷ್ಟು ಪ್ರಾವಿಷನ್ಸ್ ಕೊಡ್ತಿದ್ದಾರೆ ಮಕ್ಕಳನ್ನ, ಅವ್ರು ಬೆಳಿಬೇಕು, ಅವ್ರು ಚೆನ್ನಾಗಿರ್ಬೇಕು ಅಂತ ಎಷ್ಟು ಆದಷ್ಟು ಮ್ಯಾನೇಜ್ಮೆಂಟ್ ಎಷ್ಟು ಕಷ್ಟಪಟ್ಟು ಅವ್ರನ್ನ ಅಚೀವ್ ಮಾಡ್ತಿದ್ದಾರೆ. ಅದೇ ತರ ಪೇರೆಂಟ್ಸು ಅವ್ರಿಗೆ ಸಾಥ್ ಕೊಡ್ಬೇಕು. ಅವಾಗಲೇ ಅವರು ಒಂದು ಮಟ್ಟ ಉನ್ನತ ಮಟ್ಟಕ್ಕೆ ಇರ್ತಾರೆ. ಯಾಕಂದ್ರೆ ಮಕ್ಕಳೆಲ್ಲರೂ ತುಂಬಾ ಯಂಗಾಗಿ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಮಕ್ಕಳಲ್ಲಿ ಆದಷ್ಟು ಕ್ರೀಡಾ ಆಸಕ್ತಿಗಳು ತುಂಬಾ ಇರುತ್ತೆ. ಅದನ್ನ ಸ್ಕೂಲಲ್ಲಿ ಟೀಚರ್ಸ್ ಆಗಿ ಪೇರೆಂಟ್ಸ್ ಎಲ್ಲರೂ ಐಡೆಂಟಿಫೈ ಮಾಡಿ ಮಕ್ಕಳನ್ನ ಒಂದು ಇಂಡೋರ್ ಔಟ್ಡೋರ್ ಸ್ಪೋರ್ಟ್ಸ್ಗೆ ಅವ್ರನ್ನ ಹಾಕಬೇಕು. ಅವಾಗ ಅವ್ರ ಲೈಫ್ ಇನ್ನೂ ಬ್ರೈಟ್ ಆಗಿರುತ್ತೆ. ಸೊ ಅವರು ಸ್ಪೋರ್ಟ್ಸ್ ಅಂದ ತಕ್ಷಣ ಮಕ್ಕಳೇ ಗೆಲ್ಲೋದು ಸೋಲೋದು ಅಂತ ಅಲ್ಲ. ಸೊ ನೀವು ಯಾವಾಗ ಗೆಲ್ತೀರಾ ಒಂದ್ಸತಿ ಅಷ್ಟೇ ರೆಕಗ್ನೈಸ್ ಆಗ್ತೀರಾ. ಸೋತಿ ಯಾವಾಗ ಎಷ್ಟು ಸತಿ ಗೆಲ್ತೀರಾ ನೋಡಿ, ಅದು ಲೈಫ್ ಲಾಂಗ್ ನಿಮ್ಮ ಹತ್ರ ಅಚೀವ್ಮೆಂಟ್ ಆಗಿ ಉಳ್ಕೊಳ್ಳುತ್ತೆ. ಸೊ ಅದನ್ನ ಎಲ್ಲರೂ ಅಳವಡಿಸ್ಕೊಬೇಕು. ನೀವು ಬರೀ ಸ್ಪೋರ್ಟ್ಸ್ನ ನಿಮ್ಮ ಹಾಬಿಗೋಸ್ಕರ ಮಾಡಬೇಡಿ, ಇದು ಒಂದು ಫನ್ ಆಗಿರುತ್ತೆ ನಿಮಗೆ ಜೀವನದಲ್ಲಿ. ಯಾಕಂದ್ರೆ ನೀವು ಎಷ್ಟು ಮಾಡ್ತೀರಾ ಅಷ್ಟು ಕಲಿತಾ ಹೋಗ್ತೀರಾ, ನಿಮಗೆ ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಾಗುತ್ತೆ, ನಿಮಗೆ ಡಿಸಿಪ್ಲಿನ್ ಬರುತ್ತೆ. ಆ ಥರ ಸುಮಾರು ನಿಮಗೆ ಅಳವಡಿಕೆ ಆಗುತ್ತೆ. ಯಾಕಂದ್ರೆ health issues, main health issues ಯಾವುದು ಬರಲ್ಲ. ನಿಮ್ಮಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಎಕ್ಸಾಮ್ ಟೈಮಲ್ಲಿ ಜಾಸ್ತಿ ಸ್ಟ್ರೆಸ್ ಇರಲ್ಲ ನಿಮಗೆ. ಆರಾಮಾಗಿ ನೀವು ಓದ್ಬೋದು, ಕಾನ್ಸಂಟ್ರೇಷನ್ಸ್ ಮಾಡ್ಬೋದು.